ಹಲೋ ಗಾಯ್ಸ್, ಇವತ್ತು ನಾನೊಂದು ನಿಮಗೆ ಟೆಸ್ಟ್ ಕೊಡ್ತೀನಿ. ಸಿಂಪಲ್ ಟೆಸ್ಟ್ ಅಪ್ಪ, ಭಯ ಪಟ್ಕೋಬೇಡಿ ಆಯಿತಾ? ನಾನೇನು ಟೀಚರ್ ಅಲ್ಲ, ಸುಮ್ಮನೆ ಹಾಗೆ ನಮ್ಮ ನಿಮ್ಮ ವಿಶ್ವಾಸದಲ್ಲಿ ಒಂದೊಂದು ಟೆಸ್ಟ್ ಮಾಡೋಣ ನಿಮ್ಮನ್ನು ಅಂತ. ಪಟ ಪಟ ಅಂತ ಆನ್ಸರ್ ಗೊತ್ತಾದ ತಕ್ಷಣ ಕಮೆಂಟ್ ಮಾಡಬೇಕು, ಓಕೆ? ಹಳೇ ಕಾಲ, ಹಳೇ ಕಾಲ ಅಂದರೆ ಒಂದು 30, 25, 30 ವರ್ಷಗಳ ಹಿಂದೆ ಹಳೇ ಸೆಕೆಂಡ್, ಥರ್ಡ್, ಫೋರ್ತ್ ಹ್ಯಾಂಡ್ಲ್ ಸೈಕಲ್ಗಳು ಇಟ್ಕೊಂಡಿರ್ತಾರೆ. ಒಂದು ಚಿಕ್ಕ ಸಣ್ಣ ಅಂಗಡೀಲಿ ಸೆಟಪ್ ಮಾಡ್ಕೊಂಡಿರ್ತಾರೆ ಒಂದು ಮೂರ್ನಾಲ್ಕು ಸೈಕಲ್ನ. ಯಾಕೆ ಗೊತ್ತಾ? ಫಸ್ಟು ನಮಗೆಲ್ಲ ಸೈಕಲ್ ಹೊಡಿಯೋದು ಕಲಿಸ್ತಾ ಇದ್ರು. ಆಗ ಬಾಡಿಗೆಗೆ ಅಂತ ಸೈಕಲ್ ತಗೊತಾ ಇದ್ವಿ. ಅದು ಎಲ್ಲರೂ ಓಡ್ಸಾಡಿ ಉಜ್ಜಾಡಿ ಮಾಡಿ ಒಂದು ಟೈಯರ್ ಸರಿ ಇದ್ದರೆ ಇನ್ನೊಂದು ಸರಿ ಇಲ್ಲ, ಬ್ರೇಕ್ ಸರಿ ಇದ್ದರೆ ಬೆಲ್ ಸರಿ ಇಲ್ಲ, ಆ ಥರ ಅಂಥ ಸೈಕಲ್ನ ನಿಲ್ಸೋಕೆ ಅಂತ ಒಂದು ಸ್ಟ್ಯಾಂಡ್ ಇರ್ತಾಯಿತ್ತು. ಸೈಕಲೇ ಹೀಗೆ ಅಂದರೆ ಹಳೇ ಸೈಕಲ್ ಸ್ಟ್ಯಾಂಡ್ ಹೆಂಗಿರುತ್ತೆ ಹಂಗೊಬ್ರಿದ್ದಾರೆ ಬಿಗ್ ಬಾಸ್ ಮನೇಲಿ. ಅದು ಗೊತ್ತಾಗಿಲ್ವಾ? ಆಗೆಲ್ಲ ಸಾರಾಯಿ ಅಂಗಡಿ ಅಂತ ಇರ್ತಾಯಿತ್ತು ಊರಲ್ಲಿ. ಸಾರಾಯಿ ಅಂಗಡಿಗಳು ನಾವು ಊರಲ್ಲಿ ಹಳ್ಳೀಲಿ ಭಾಷೆಲಿ ಸರಾಯಿ ಅಂಗಡಿ ಅಂತ ಹೇಳ್ತಾ ಇದ್ವಿ. ಪ್ಯಾಕೆಟು ಅದೇ ಹಿಂಗೆ ಕಚ್ಚಿ ಹಿಂಗಿಡ್ದು ಗಟ ಗಟ ಕುಡಿದು ಉಪ್ಪಿನಕಾಯಿ ತಗೊಂಡು ಆ ನೆಕ್ಕೋದು, ಆಮೇಲೆ ಅನ್ನೋದು. ಆ ಪ್ಯಾಕೆಟ್ ಕುಡಿದು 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 ಒಲಾಡ್ಕೊಂಡು ಬಂದು ಠಪ್ ಅಂತ ಕಾಲು ಮೇಲೆ ಕಿಸ್ಕೊಂಡು ಬಿತ್ಕೊಂತಾರಲ್ಲ, ಗೊತ್ತಾಯ್ತಾ? ಗೊತ್ತಾಗಿಲ್ವಾ ಫ್ರೆಂಡ್ಸ್? ಅದೇ ಬೀದಿ ಬೀದಿಲಿ ಸೊಳ್ಳೆ ಇದೆ ಸೊಳ್ಳೆ ಇದೆ ಅಂತ ಔಷಧಿ ಹೊಡಿತಾ ಇರ್ತಾರಲ್ಲ ಬೆನ್ನಿಗೆ ಕಟ್ಕೊಂಡು ಅವರು, ಅದು ಗೊತ್ತಾಗಿಲ್ವಾ? ಛೇ, ಅದೇ ಎಣ್ಣೆಗೆ ಹಾಕೋಕೆ ಅಂತ ರೆಡಿ ಮಾಡಿ ಕೈಯಲ್ಲಿ ಇಟ್ಕೊಂಡು ಪಟ್ ಅಂತ ಹೊಡೆದು ರೆಡಿ ಮಾಡಿ ಇಟ್ಕೊಂಡಿರ್ತಾರಲ್ಲ ವಡೆ, ಎಣ್ಣೆಲಿ ಕರಿಯೋಕ್ಕೆ. ಆ ವಡೆ ತೊಡೆ ಅಲ್ಲ ಮಾರಾಯರ, ವಡೆ ತಟ್ಟಿರೋ ವಡೆ ಇನ್ನು ಎಣ್ಣೆಲಿ ಹಾಕಿ ಫ್ರೈ ಮಾಡೋದೊಂದೇ ಬಾಕಿ. ಅದು ಗೊತ್ತಾಗಿಲ್ವಾ? ಏನಪ್ಪ ಮಾಡೋದು? ಅದೇ ವಿಟಮಿನ್ ಪ್ರಾಬ್ಲಮ್ಮು, ಕ್ಯಾಲ್ಶಿಯಮ್ ಇಲ್ಲ. ಬಿಗ್ ಬಾಸ್ ಮನೇಲಿ ಹೆಂಗಸರು ಸರ್ಗಿಂದೆ ಬಚ್ಚಿಟ್ಕೊಬಿಟ್ಟು ಅಲ್ಲಿಂದ ಇಲ್ಲಿಗೆ ತಂದಾಕೊಂಡು ಓಡಾಡ್ತಾನಲ್ಲ ಫ್ರೆಂಡ್, ಬೆನ್ಮೂಳೆ ಎಲ್ಲ ಮುರ್ಕೊಂಡಿರೋವನು ಶೂಟಿಂಗ್ ಟೈಮಲ್ಲಿ. ಲೈಫಲ್ಲಿ ಕಷ್ಟಪಟ್ಟು ಪಟ್ಟು ಪಟ್ಟು ಅಳತೆ ಹಿಡ್ದು ಮೀಟ್ರ್ ಹಿಡ್ದು ಸೆಂಟಿಮೆಂಟು ಅದು ಮಾಡ್ಕೊಂಡಿದ್ದವನು. ಆ ಕ್ಲೂ ಸಿಕ್ತು, ಕ್ಲೂ ಸಿಕ್ತಲ್ಲ, ಯಾರು ಹೇಳಿ? ಅದೇ ನಮ್ಮ ನಾನವನಲ್ಲ ನಾನವಳು ಬಕೆಟ್ ರಾಜ, ನಮ್ಮ ಸೆಡೆ ಸೆಡೆ ಕಾಕ್ರೋಚ್ ಗೊತ್ತಾಯ್ತಲ್ಲ, ಹೆಂಗಿದೆ ಕಂಡಿಡಿದ್ರಾ ಅಂತ. ನಮ್ಮ ಜನ ಸೂಪರ್ ಬುದ್ಧಿವಂತರಪ್ಪ. ಎಂಥ ಜನ, ಒಂದು ಚೂರು ಕೊಟ್ಟರೆ ಸಾಕು ಪಟ್ ಅಂತ ಕಂಡಿಡಿದು ಬಿಡ್ತಾರೆ ಅಲ್ವಾ? ಅಂತೂ ಕಂಡಿಡಿದ್ರೆ ಬಿಗ್ ಬಾಸ್ ಮನೆ ಸೆಡೆ ಯಾರು? ಅದೇ ನಮ್ಮ ವಡೆ, ಅಯ್ಯೋ ಅಲ್ಲ ತೊಡೆ, ಅಯ್ಯೋ ಅಲ್ಲ ಅದೇ ನಮ್ಮ ಸೆಡೆ ಕಾಕ್ರೋಚ್ ಸುಧೀರು. ಆಂಟಿಗಳಿಗೆ ಏನು ಬಕೆಟ್ ಹಿಡಿತಾನೆ ಗುರು. ನಾನು ಯಾಕಪ್ಪ ಇಷ್ಟೆಲ್ಲ ಹೇಳಿದೆ ಅಂದರೆ, ನೀವು ಈ ಥರ ಕಂಡಿಡಿದು ಬಿಟ್ರಿ. ನನಗೊಂದು ನೆನಪಾಗ್ತಿದೆ, ಏನು ಗೊತ್ತಾ? ನಾವೆಲ್ಲ ಚಿಕ್ಕವರಿದ್ವಿ. ಚಿಕ್ಕವರಿರುವಾಗ, ಚಿಕ್ಕವರು ಅಂತ ಹೇಳಿದ್ರೆ ಒಂದು ಬುದ್ಧಿ ಇತ್ತು, 6-7ನೇ ಕ್ಲಾಸೆಲ್ಲ. ನಾವು ತುಂಬ ಆಟಗಳು ಅದು ಇದು ಹೋಮ್ವರ್ಕ್ ಮಾಡೋದೆಲ್ಲ ಕಮ್ಮಿ, ಕತ್ಲೆ ಆದಮೇಲೆ ಮನೆಗೆ ಸೇರ್ತಾ ಇದ್ದಿದ್ದು. ಆಗ ನಮ್ಮ ಅಪ್ಪ ಒಂದು ಕೋಲು ಬೆತ್ತ ಇಟ್ಕೊಬರೋರು ಓಡ್ಸಾಡ್ಕೊಂಡು. ಇಲ್ಲ ಏಟಿಗೂ ಬಗ್ಗಿಲ್ಲ ಅಂದರೆ, ಅಲ್ಲಿ ನೋಡು ಅಂಬಾಡಿ ಬರ್ತಾ ಇದ್ದಾನೆ, ಅಂಬಾಡಿಗೆ ಹಿಡಿದು ಕೊಡ್ತೀನಿ ನಿನ್ನ, ನಿಮ್ಮಿಬ್ರೂ ಹಂಗೆ ಮಾಡ್ತೀವಿ, ಈಗ ಅವನಿಗೆ ಹೇಳಿದ್ರೆ ಸಾಕು ಬಂದು ಚೀಲ ಕಕ್ಕೊಂಡು ಹೋಗ್ತಾನೆ. ಹುಳ ಬಿಟ್ಕೊತಿದ್ದೀರಾ? ನಮ್ಮೂರಲ್ಲೊಬ್ಬ ಇದ್ದ ಫ್ರೆಂಡ್ಸ್, ಅವನಿವಾಗಿಲ್ಲ ತೀರೋಗ್ಬಿಟ್ಟಿದ್ದಾನೆ ತುಂಬ ವರ್ಷಗಳ ಹಿಂದೆ. ಅವನೇನು ಗೊತ್ತಾ, ಒಂದು ತೋಳು ಮಡಚ್ಕೊಂಡು, ಒಂದು ಪ್ಯಾಂಟ್ ತೋಳು ಬಿಟ್ಕೊಂಡು, ಆಮೇಲೆ ಹೆಗಲ ಮೇಲೊಂದು ಹಳೆಯ ಹೊಗೆ ಹಿಡಿದು ಹರಿದೋಗಿ ತೂತ ತೂತ ಆಗಿ ವಾಸನೆ ವಾಸನೆ ಬರೋ ಒಂದು ಚೀಲ ಹಿಡ್ಕೊಂಡು, ತಲೆಯೆಲ್ಲ ಕೆದ್ರಕೊಂಡು, ತಲೆಗೊಂದು ಬ್ಯಾಂಡ್ ಹಾಕ್ಕೊಂಡು, ಅದೇ ನಮ್ಮ ಕಾಕ್ರೋಚ್ ಹಾಕ್ಕೊತಾನಲ್ಲ ಆ ಥರ ಹಾಕ್ಕೊಂಡು, ಈ ವಿಚಿತ್ರ ಕಾಲೆಲ್ಲ ಹಿಂಗೆ ಕೆರ್ಕೊಂಡು, ಆ ಮಾರ್ಕ್ ಹಂಗೆ ಎತ್ಕೊಂಡು, ಅವ್ನು ಯಾವಾಗ ಸ್ನಾನ ಮಾಡೋನೋ ಬಿಡೋನೋ ಗೊತ್ತಿಲ್ಲ. ಅವನು ನೋಡೋಕೆ ಭಯಂಕರವಾಗಿದ್ದ. ನಮ್ಮ ಕಾಕ್ರೋಚ್ ಸುಧೀರ್ ಥರನೇ ಮೀಸೆ, ಆ ಥರನೇ ಕಣ್ಣು, ಶಕ್ತಿ ಇಲ್ಲ ಅಂದರೂ ಶಕ್ತಿ ಇದೆ ಅಂತ ಜೇಬಿ ಕೈ ಹಾಕ್ಕೊಂಡು ಹಿಂಗೆ ತೋರಿಸ್ಕೊಳ್ಳೋ ಅಂಥ ಪರ್ಸ್ನಾಲ್ಟಿ ಆ ಥರ. ಅವನ ಕೆಲಸ ಏನು ಗೊತ್ತಾ, ಈ ರೋಡಲ್ಲಿ, ತೋಟದಲ್ಲಿ, ಬೇಲಿ ಸಂದಿಲಿ ಈ ಓತಿ ಖ್ಯಾತ, ಹಾವ್ರಾಣಿ ಮತ್ತು ಈ ಕೆರೆ ಹಾವು ಅಂತ ಬರುತ್ತೆ ಗೊತ್ತಾ, ಅದನ್ನೆಲ್ಲ ಹೊಡೆಯೋದು, ಕಲ್ಲಲ್ಲಿ ಚಚ್ಚೋದು, ಚೀಲ ಕಕ್ಕೊಂಡು ತೊಗೊಂಡೋಗಿ ಬೇಯಿಸಿ ತಿನ್ನೋದು. ಅಯ್ಯೋ, ನಮ್ಮ ಕಾಕ್ರೋಚ್ ನೋಡಿದ್ರೆ ನನಗೆ ಸಾರಿ ಸಾರಿ ಫ್ರೆಂಡ್ಸ್, ಸೇಮ್ ಅದೇ, ಸಾರಿ, ಅವರೇ ನೆನಪಾಗ್ತಾರೆ ನನಗೆ. ಎಲ್ಲಾದರೂ ಇವನು ಬಿಗ್ ಬಾಸ್ ಮನೆ ಲೈಟ್ ಆಫ್ ಮಾಡಿರ್ತಾರೆ, ಇವನು ಎಲ್ಲಾದರೂ ಒಬ್ಬನೇ ಆ ವೇಷದಲ್ಲಿ ಎದ್ದು ಕೂತ್ಕೊಬಿಟ್ರೆ ಅಷ್ಟೇ. ನಮ್ಮ ರಕ್ಷಿತಾ ಪುಟ್ಟಿ ಅಂತವ್ರೆಲ್ಲಾದರೂ ಎದ್ದು ಕೂತ್ಕೊಂಡಿದ್ರೆ ಭಯಾನಕವಾಗಿ ಕಂಡುಬಿಡ್ತಾನಮ್ಮ, ತಾಯ್ತ ಕಟ್ಟಿಸ್ಕೊಳ್ಳೋದು ಗ್ಯಾರಂಟಿ. ಅವನಕ್ಕಿಂತ ನನಗೆ ಇನ್ನೊಂದು ಎಕ್ಸಾಂಪಲ್ ಕರೆಕ್ಟು. ಈ ಇದು ಮಾಡಿರ್ತಾರೆ ನೋಡಿ, ವೆಹಿಕಲೆಲ್ಲ ಪೂಜೆ ಮಾಡುವಾಗ ಆಯುಧ ಪೂಜೆ ಸಮಯದಲ್ಲೆಲ್ಲ ನಿಂಬೆಹಣ್ಣು, ಮೆಣಸಿನ್ಕಾಯಿ ಅದೆಲ್ಲ ಹೀಗೆ ಚುಚ್ಚೋಕ್ಕೊಂದು ತಂತಿ ಮಾಡ್ಕೊಂಡಿರ್ತಾರಲ್ಲ, ಒಂಥರ ಟುಸ್ ಒಂಥರ ರಸ್ಟಾಗಿರೋ ತಂತಿ. ಕಷ್ಟಪಟ್ಟದನ್ನು ಈಗ ಮಾಡಿ ಈಗ ಚುಚ್ಚಿ ನೇತಾಕ್ಬಿಡ್ತೀವಲ್ಲ, ಸೇಮ್ ಅದೇ ನಮ್ಮ ಕಾಕ್ರೋಚ್. ಫ್ರೆಂಡ್ಸ್, ನನ್ನ ಮಾತತಿ ಅನ್ನಿಸ್ತಾ ಇದೆಯಾ? ಆದರೂ ನಿಜ ಅಲ್ವಾ? ಯಾಕೆ ಅಂದರೆ ಹೋಗಿ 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 ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ನಮ್ಮ ರಕ್ಷಿತಾ ಪುಟ್ಟಿ ಮೇಲೆ ಟಾರ್ಗೆಟು. ಅಲ್ಲ ಗುರು, ಇವನು ನಿನ್ನೆ ಹೋಗ್ಬಿಟ್ಟು ಆ ರಕ್ಷಿತನ ಜೊತೆ ಜಗಳ ಕೆಳೆದಿದ್ದಾನಲ್ಲ, ಇವನು ಬಾಯಲ್ಲಿ ಅದೇ ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆ ಇವನು ಮಾಡಿರೋ ಸವಾಸ ಅಂತದು ಅಶ್ವಿನಿ ಬುದ್ಧಿ ಪೂರ್ತಿ ಟ್ರಾನ್ಸ್ಫರ್ ಮಾಡ್ಕೊಬಿಟ್ಟಿದ್ದಾನೆ. ಅದೇ ಉತ್ತರ ಕುಮಾರ, ನಮ್ಮ ರಿಷಾ ಗೌಡ ಅವ್ರು ಹೇಳಿದ್ರಲ್ಲ, ಉತ್ತರ ಕುಮಾರ, ಉತ್ತರ ಕುಮಾರನ ಪೌರುಷ ಹೆಂಗಸ್ರ ಮುಂದೆ ಒಲೆ ಮುಂದೆ ಅಂತ. ಇವನು ಅದೇ ಸೇಮು ಪಾತ್ರೆ ತೊಳಿಬೇಕು ಅನ್ನೋ ಈ ಕೆಲಸ ನನಗೆ ವಹಿಸ್ತಾರೆ ಅಂದರೆ ಈ ಸೋಮಾರಿ ಸಿದ್ಧ ನಮ್ಮ ರಕ್ಷಿತ ಪುಟ್ಟಿನ ಹೋಗೆಲೆ ಸೆಡೆ ನಾಲ್ಗೆ ಸೀಳ್ಬಿಡ್ತೀನಿ ಅಂತನಲ್ಲ. ಹಲೋ ಕ್ಯಾಕ್ರೋಚ್, ಸೆಡೆ ಅಂದರೆ ಏನಂತ ಗೊತ್ತಾ? ಗೊತ್ತಿಲ್ಲ ನಿಂಗೆ ಸೆಡೆ ಅಂದರೆ ಏನಂತ? ಓ, ನಿಮ್ಮ ಊರಲ್ಲೆಲ್ಲ ಮಾಮೂಲಿ ಸೌಂಡ್ ಬರೋವಂಥದ್ದಾ? ಹಾಂ, ಚಿಕ್ಕವ್ರಿಗೆ ಹೇಳೋದು. ಯಾವ ಊರಪ್ಪ ನಿಂದು? ಕೀನ್ಯಾ, ಬೇರೆ ದೇಶ, ಬೆಂಗಳೂರ? ನೀನು ಬೆಂಗಳೂರಲ್ಲಿದ್ಮೇಲೆ ಕರ್ನಾಟಕದ ಜನ ಸೆಡೆ ಅಂತ ಯಾರಿಗೆ ಹೇಳ್ತಾರೆ ಅಂತ ನಿನಗೆ ಗೊತ್ತಿರಬೇಕು. ಇಲ್ಲಾಂದ್ರೆ ನೀನು ಈ ಥರ ಹೇಳ್ತೀಯಾ? ಅದು ಹೇಳಿದ್ದಲ್ಲದೆ ನಮ್ಮ ಗಿಲ್ಲಿ ಹತ್ರ ಹೋದೆ. ಮೊದಲೇ ಕಾಮಿಡಿಯಲ್ಲೇ ಚೆನ್ನಾಗಿ ಪಂಚ್ ಕೊಡ್ತಾನೆ ನಮ್ಮ ಗಿಲ್ಲಿ. ನೀನು ಮಾತ್ರ ಜಾನ್ವಿಗೆ ಎಂತ ಮೂದೇವಿ ಅನ್ಬೋದಾ? ಮೂದೇವಿ, ಅಯ್ಯೋ ಪೆದ್ದನ ಮಗನೇ, ಮೂದೇವಿಗೂ ಸೆಡೆಗೂ ಏನು ವ್ಯತ್ಯಾಸ ಅಂತ ಫಸ್ಟು ತಿಳ್ಕೊಂಮಗವು. ಹಾಂ, ಮೂದೇವಿ ಸೆಡೆ ಅಂದರೆ ಏನು? ಅಲ್ಲ, ನಿಮ್ಮ ಅಕ್ಕವರು ಆಲ್ರೆಡಿ ಕಳಪೆ ಅಂತ ಹೇಳಿ ಇವತ್ತು ಜೈಲಲ್ಲಿ ಕೂರಿಸಿದ್ದಾರೆ. ಆ ಜೈಲ್ ಸಾಲದು ಅಂತ ಹೊರಗಡೆನೂ ಬಿಡದಿ ಪೊಲೀಸ್ ಸ್ಟೇಷನಲ್ಲಿ ಬೇರೆ ದೊಡ್ಡದಾಗಿ ಬಾಗ್ಲನ್ನ ತೆಕ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಅದೇ ದೊಣ್ಣೆಲಿ ಖಾರ ಪುಡಿ ಹಾಕ್ಬಿಟ್ಟು. ನೀನು ಅಲ್ಲಿಗೆ ಏನಾದರೂ ಹೋಗೋಕ್ಕೆ ಆಸೆಯಲ್ಲಿದ್ದೀಯಾ? ತುಂಬ ಕುತೂಹಲದಲ್ಲಿದ್ದೀಯಾ ಅಂತ ಕಾಣಿಸುತ್ತೆ. ಹೋಗಿ ಹೋಗಿ ಹೆಂಗ್ಸ್ರಿಗೆ ಯಾರಾದರೂ ಸೆಡೆ ಅಂತ ಹೇಳ್ತಾರ ಮಾರಯ್ಯ, ನೀನು ಗಂಡ್ಸ?
ಹಾಂ, ನಿನ್ಗೆ ಹೆಂಗ್ಸು ನಾನು ಮುಂಚೆನೇ ಹೇಳೋ ಥರ ನೀನು ನಾನವನಲ್ಲ ಅವಳು ಅನ್ನೋ ಬೋರ್ಡನ್ನೇ ತಗೊಬಿಡು ಮರಯ್ಯ. ನೀನು ತಂದಾಕೋದು ಹೆಂಗ್ಸ್ರ ಬುದ್ಧಿ ನಿನಗೆ. ಈ ಕಾಲದಲ್ಲಿ ಆ ಥರ ಹೆಂಗ್ಸ್ರೆಲ್ಲ ಇಲ್ಲ ಬಿಡು, ಸ್ವಲ್ಪ ಹಂಚ್ಕೊತಾರೆ. ನೀನು ಅದಕ್ಕೆ ಪಕ್ಕಾ ಪರ್ಫೆಕ್ಟ್ ಆಗಿದೀಯ. ಹಾಂ, ಬೇಡ ಕಣೋ, ಆಂಟಿ ಸವಾಸ್ ಮಾಡಬೇಡ, ಆಂಟಿ ಸವಾಸ್ ಮಾಡಬೇಡ, ನೀನು ನಿನ್ನ ಆಟ ಆಡು, ಗೆದ್ದು ಬಾ ಮಗನೇ ಅಂತ ಎಷ್ಟೆಲ್ಲ ಫಸ್ಟು ಹೋಪ್ ಇಟ್ಕೊಂಡಿದ್ವಿ. ನೀನು ಬರೀ ನೋಡೋಕೆ ಮಾತ್ರ ಮೀಸೆ ಗಡ್ಡ ಏನು ಬಾಡಿ ಹಿಂಗೆ ಹಿಂಗೆ ನುಲ್ದಾಡ್ತೀಯ, ನಿನ್ಗೆ ಹೆಂಗೆ ಕಾಣ್ತೀಯ ಗೊತ್ತಾ ಕಾಕ್ರೋಚ್? ಈ ಕುಡುಕರು ಕುಡ್ದು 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 ಆ ಬಾಡಿ ಫುಲ್ ಆಲ್ಕೋಹಾಲಿಗೆ ಅಡಿಕ್ಟ್ ಆಗಿ ಗಡ್ಡ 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 ಅಂತ ವೈಬ್ರೇಷನ್ನು. ಕುಡ್ದಿಲ್ಲ ಅಂದರೆ ಆಗಲ್ಲ, ಕುಡಿದ್ರೆ ಒಂಚೂರು ಪವರ್ ಆಗೋದು, ಮತ್ತೆ ಆಲ್ಕೋಹಾಲ್ ಹಿಡಿದ ತಕ್ಷಣ ಪುನಃ ವೈಬ್ರೇಷನ್ನು. ಆ ಥರನೇ ನಡೀತೀಯ, ಪಕ್ಕಾ ಕುಡ್ಕೊಂತಾರ, ಆ ಥರನೇ ಪೋಸ್ ಕೊಡ್ತೀಯ, ಒಂದೊಂದು ಸಲ ಫುಲ್ ಚಾರ್ಜ್ ಆಗಿಬಿಡ್ತೀಯ, ಪುನಃ ಟುಸ್ ಪಟಾಕಿ ಹೆಂಗಸ್ರು ಸರ್ಗಿಂದ ಓಡೋಗ್ತೀಯ, ಮ್ಯಾಡಮ್ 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 ಅಂತ. ನಿನಗೆ ಯಾವ ಕಡೆಯಿಂದ ಆಂಟಿಗಳು? ನಿನ್ನ ಪ್ಲ್ಯಾನ್ ಏನು? ನಿನ್ನ ಗಂಡಸ್ರ ಜೊತೆ ಆಟ ಆಡು ಅಂದರೆ ಹೆಂಗ್ಸ್ರ ಹತ್ರ ನಿನಗೇನೋ ಕೆಲಸ? ಅಯ್ಯೋ, ಮನೆಗೋಗಿ ಹೆಂಡ್ತಿಗೆ ಹೆಂಗೋ ಕಾಕ್ರೋಚ್ ಮುಖ ತೋರಿಸ್ತೀಯ, ಹಾಥೂ ಅಂತ ಉಗಿಯಲ್ವಾ ನಿನ್ನ ಹೆಂಡ್ತಿ, ನಿನ್ನ ಮಕ್ಕಳು, ನಿನ್ನ ಪೇರೆಂಟ್ಸು? ಫೀಲ್ಡಿಗೆ ಬಾ ಮಾರಾಯ, ಬಿಗ್ ಬಾಸ್ ಅಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮು, ಫೀಲ್ಡಿಗೆ ಬಂದು ಆಟ ಆಡು ಮಾರಾಯ. ಸೋಮಾರಿ ಸಿದ್ಧ. ಅದೆಲ್ಲ ಸಾಲದು ಅಂದರೆ ನಿನಗೆ ತುಂಬ ಒಂಥರ ಹರ್ಟಾದರೆ ನಿನಗೆ ಫೇಸ್ ಮಾಡೋಕ್ಕಾಗಲ್ಲ ಯಾರನ್ನೋ. ಆಗ ಸೀದಾ ಹೋಗ್ತೀಯ ಸ್ವಿಮ್ಮಿಂಗ್ ಪೂಲಿಗೆ, ನಿನ್ನ ಬಾಡಿ ಬಿಸಿ ಆಗ್ಬಿಡತ್ತಲ್ಲ, ತಡ್ಕೊಳಕ್ಕಾಗದೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ಬಿಟ್ಟು ಕಾಲಳ್ಳಾಡಿಸ್ಕೊಂಡು ಕೂತಿರ್ತೀಯ. ಹಾಂ, ಏನೋ ಕಾಕ್ರೋಚ್, ನಿನ್ನ ಫ್ರೆಂಡ್ಗಳೆಲ್ಲ ನಿನಗೆ ಸಂಘ ಬುಲ್ಲ ಅಂತಾರೆ. ಆಮೇಲೆ ನಿನಗಿದು ಬೇಕಾ ಬಿಗ್ ಬಾಸಿಗೆ ಹೋಗ್ಬಿಟ್ಟು? ಹಾಂ, ನಮ್ಮ ರಘು ಅವ್ರು ನೋಡು, ನಿನ್ನೆ ಬಂದಿರೋ ಸೂರಜ್ ನೋಡು, ಕಾಮಿಡಿ ಕಿಂಗ್ ನಮ್ಮ ಗಿಲ್ಲಿ ನೋಡು, ಅವ್ರನ್ನೆಲ್ಲ ನೋಡಿ ನಿನಗೇನು ಅನ್ಸಲ್ವೇನೋ? ಯಾಕೋ ಇಂಡಿಪೆಂಡೆಂಟ್ ಆಗೋ, ಒಬ್ಬನೇ ಆಟ ಆಡು ಅಂತ ಹೇಳಿದ್ರೆ ಹೋಗ್ತೀಯಾ ಬರ್ತೀಯಾ ಆಂಟಿ ಹತ್ರ ಹೋಗ್ತೀಯಾ, ಹೋಗಿ ಬಂದು ಆಂಟಿ ಹತ್ರ ಹೋಗ್ತೀಯ. ಲಾಸ್ಟಲ್ಲಿ ಆ ಸಣ್ಣ ಮಗು ನಿನಗೆ ಯಾವಾಗ ತಿರುಗಿಬಿತ್ತು ನೋಡು, ಸಡೆ ಅಂತ ಹೇಳಿಬಿಟ್ಟು ಬಾಯಿ ಮುಚ್ಚಿಸ್ದೆ. ಕರ್ನಾಟಕ ಜನರ ಮುಂದೆ ನೀನು ಹೆಂಗೆ ಕಾಣ್ತಿದೀಯ ಗೊತ್ತಾ ಮಚ್ಚ? ಬಾ ಹೊರಗೆ. ನೀನು ಈ ಥರನೇ ಇದ್ದರೆ ಡೌಟ್.
ಡೌಟು ಕಳಪೆ. ಆ್ಯಕ್ಚುಲಿ ಈ ವಾರ ನಿನ್ನ ಅಕ್ಕನ ಜೊತೆ ನಿನ್ನ ತಮ್ಮನೂ ಹೋಗ್ಬೇಕಿತ್ತು. ಓ, ನಿನಗೆ ಅಕ್ಕ, ಅವಳಿಗೆ ಅಣ್ಣ ಅಲ್ವಾ ನಿಮ್ಮದು ಸಂಬಂಧ? ಕರೆಕ್ಟು, ಇಬ್ಬರು ಹೋಗ್ಬೇಕಿತ್ತು. ನೀವಿಬ್ಬರು ಕಳಪೆನೇ, ದೊಡ್ಡ ಕಳಪೆಗಳು ನೀವು. ನೀನು ನೋಡಿದ್ರೆ ಕಳಪೆಕ್ಕಿಂತ ಕೊಳಪೆ ಆಗೋಗ್ಬಿಟ್ಟಿದೀಯ. ಯಾರಾದರೂ ಹೊರಗಡೆ ಇದ್ದರೆ ನಮ್ಮ ಕಾಕ್ರೋಚ್ ಕಡೆಯವರು ಸ್ವಲ್ಪ ಅವನಿಗೇನಾದರೂ ವಿಟಮಿನ್ ಪೌಡರು ಅದು ಇದು ಏನಾದರೂ ಕೊಳಸ್ಕೊಡಿ ಮಾರಾಯ್ರೆ. ಅವನು ತುಂಬ ವಿಟಮಿನ್ ಪ್ರಾಬ್ಲಮಿಂದ ನರಳ್ತಾ ಇದ್ದಾನೆ. ಕ್ಯಾಲ್ಶಿಯಮ್ ಇಲ್ಲ, ಮಿನರಲ್ ಇಲ್ಲ, ವಿಟಮಿನ್ ಇಲ್ಲ, ಅವನು ನರಳುತ್ತಾ ಇದ್ದಾನೆ. ಅವನು ಏನು ಮಾಡಬೇಕು ಏನಂತ ಗೊತ್ತಾಗ್ತಾ ಇಲ್ಲ. ಬಾಡಿ ಬೇರೆ ದುರ ಒಂಥರ ಇದು ತಂದಾಕೋ ಬಿದ್ದಿಯಿಂದ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹಿಂಗಾಗ್ತಿದೆ. TV screen ಮೇಲೆ ಆ ಮುಖ, ಆ ಕಣ್ಣು, ಆ ಬಾಡಿ ನೋಡೋಕ್ಕಾಗ್ತಾ ಇಲ್ಲ ನಮಗೆ. ಹಾಂ, ಏನು ಮಾಡೋದು ಇವನ್ನ ಇಟ್ಕೊಂಡು? ಇವನೇ ಜಿರಳೆ, ಸಾಂಬಾರಲ್ಲಿ ಬಿದ್ದಿರೋ ಜಿರಳೆನ ಹಿಂಗೆ ತೆಗೆದು ಹಿಂಗೆ ಹಿಂಗಿಡ್ತಾರೆ ಬಿಗ್ ಬಾಸ್. ಹೇಗೆ ಹೇಳು? ಹೀಗೆ ತೆಗೆದು ಹಿಂಗೆ ಸೈಡಲ್ಲಿ ಹಾಕ್ಬಿಡ್ತಾರೆ ನಿನ್ನ. ಬಿಗ್ ಬಾಸ್ ಮನೆಗೆ ಹೋಗಿ ಬೇಕಾ ನಿನಗಿದೆಲ್ಲ? ಹಾಂ, ಕಾಕ್ರೋಚು ಅವ್ರಿವ್ರಿಗೆ ಸೆಡೆ ಗಿಡೆ ಅಂತ ಹೇಳಬೇಡ. ನೀನು ಗಂಡಸ್ರ ಜೊತೆ ಫೈಟ್ ಮಾಡು ಕಂದ, ನಿನ್ನ ತಾಕತ್ತು ನಿನ್ನ ಬಲನ ತೋರಿಸು ಕಂದ. ಬರೀ ಪಿಕ್ಚರಲ್ಲಿ ತೋರಿಸಿದ್ರೆ ಸಾಕಾ? ಆಗಾಗ ಟೇಕ್ ತಗೊಂಡು ನೀನು ಇಲ್ಲೇ ತೋರಿಸು, ಗಂಡಸ್ರ ಜೊತೆ ಆಟಾಡು, ಗಂಡು ಗಲಿಯಾಗಿ ಹೊರಗೆ ಬಾ. ಅಯ್ಯೋ ಸೆಡೆ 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 ಥರ ಹೊರಗೆ ಬರಬೇಡ. ಗಂಡಸ್ರು ಯಾರೂ ಹತ್ರ ಬಿಟ್ಕೊಳ್ಳಲ್ಲ ಆಮೇಲೆ ನಿನ್ನ. ಹಿಂಗೆ ಹೆಂಗಸ್ರ ಜೊತೆಗೆ ಇದ್ದರೆ ಯಾವ ಗಂಡಸು ಹತ್ರ ಸೇರಿಸ್ಕೊಳ್ಳಲ್ಲ. ನೀನೇನೋ ಆ ಟೈಪು ಅನ್ಕೋಬಿಡ್ತಾರೆ. ನೀನು ಆಗ ಬರೀ ಹೆಂಗಸ್ರ ಜೊತೆ ಇದ್ದರೆ ನೀನು ಅದು ಅಂತಾರೆ. ಯಾವ್ದು ಹೇಳು? ಅದೇ ಅದು ಆಯಿತಾ. ಮತ್ತು ಇನ್ನೊಂದು, ಸ್ವಲ್ಪ ಅಲ್ಲಿ ಜಿಮ್ಮೆಲ್ಲ ಇದೆ, ಸ್ವಲ್ಪ ಜಿಮ್ಮೆಲ್ಲ ಮಾಡು. ಸಿಂಪಲ್, ದೊಡ್ಡ ದೊಡ್ಡದು ಮಾಡಬೇಡ, ಉಳ್ದಿರೋ ಮೂಳೆ ಪಟಾರ ಅಂದ್ಬಿಡುತ್ತೆ. ಸಣ್ಣ ಪುಟ್ಟದೊಂಚೂರು ಇದು ಮಾಡು. ಆ ರಘು ಅವ್ರ ಜೊತೆ ಒಂದು ಸಣ್ಣ ಪುಟ್ಟ ಎಕ್ಸಸೈಸ್ ಮಾಡ್ಕೊ. ಸೋಮಾರಿ ಸಿದ್ಧ ತುಂಬ ಓದ್ಕೊಬಿಟ್ಟು ಆಂಟಿಗಳ ಬಗ್ಗೆ ಯೋಚನೆ ಮಾಡ್ಕೊಂಡು ಟೈಮ್ ಪಾಸ್ ಮಾಡಬೇಡ. ಅದಿದು ಮಾಡು. ಎಲ್ಲರೂ ಬಾಟಲ್ ಇಟ್ಕೊಂಡು ತಿರುಗ್ತಾರೆ ನೀರು ಕುಡಿಯೋದು. ನೀನು ಸ್ವಲ್ಪ ಬಕೆಟ್ ಬಕೆಟ್ ನೀರು ಕುಡಿ ಮಾರಯ್ಯ, ಸ್ವಲ್ಪ ಶಕ್ತಿ ಬರಲಿ ಆಯಿತಾ. ಸಣ್ಣ ಮಕ್ಕಳನ್ನೆಲ್ಲ ಅದು ಇದು, ಅದರಲ್ಲೂ ಹೆಣ್ಮಕ್ಳನ್ನೆಲ್ಲ ಹಿಂಗೆ ಅನ್ಬೇಡ. ಮತ್ತು ಇನ್ನೊಂದು ಸಲ ಅಕ್ಕನಿಂದೆ ತಮ್ಮನ್ನ ಕರ್ಕೊಂಡು ಹೋಗೋಕ್ಕೆ ಮಾಮಂದ್ರು ಬಂದುಬಿಡ್ತಾರೆ.
ಮತ್ತು ಫ್ರೆಂಡ್ಸ್, ಇವನಂತೂ ಹುಚ್ಚುನಾಯಿ ಎದ್ಬಿಟ್ಟ ಮೇಲೆ ಸೆಡೆ ಸೆಡೆ ಅಂತ ಪುಟ್ಟ ಹುಡುಗಿ ಮೇಲೆ. ಅಷ್ಟರಲ್ಲಿ ನಮ್ಮ ಗಿಲ್ಲಿ ಅವರು ಎಂಟ್ರಿ ಆದರು. ಅಣ್ಣ, ನಿಜವಾಗಿ ನೀನು ಮಾತಾಡೋದು ತಪ್ಪು, ಬೇರೆ ಟೈಪಲ್ಲಿ ಮಾತಾಡು, ಈ ಸೆಡೆ ಗಿಡೆ ಅಂತೆಲ್ಲ ಹೆಣ್ಮಕ್ಳಿಗೆ ಹೇಳ್ಕೊಂಡು ಏನಣ್ಣ ಅಂತ. ಆಯಿತಾ? ಆಗ ನೋಡಪ್ಪ ನಮ್ಮ ಲೇಡಿ ರೌಡಿ ಅಶ್ವಿನಿ ಎಂಟ್ರಿ ಆಗಿಬಿಟ್ಲು. ಸಾಕು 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 ಸಾಕು, ಸ್ಟಾಪ್ ಮಾಡು, ನೀನು ಇದೊಂದು ಪದನೇ ಹೈಲೈಟ್ ಮಾಡಬೇಡ, ಹೈಲೈಟ್ ಮಾಡಬೇಡ. ಹಾಂ, ಏನು ಗುರು ಇವಳ್ದು ಆಟ? ಹಾಂ, ಚಿತ್ರಾಂಗದೆ, ಹಾಂ, ಗಳಿಗೆಗೊಂದು ವೇಷ ಹಾಕ್ತಾಳಲ್ಲ ಗುರು ಇವಳು. ಇವ್ರನ್ನೆಲ್ಲ ನಂಬ್ಕೊಬಿಟ್ಟು ಬಿಗ್ ಬಾಸ್ ಅವರು ನಮ್ಮನ್ನು ಬಕ್ರ ಮಾಡೋಕ್ಕೆ ಅಂತಲೇ ಇವ್ರನ್ನ ಇಟ್ಕೊಂಡು, ಹಾಂ, 5-5 ನಿಮಿಷಕ್ಕೂ ಆಟ ಶುರು. ಇವಳು ಹಿಂಗೆ ಗೇಮ್ ಆಡಿ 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 ಈ ಥರ ಮಾಡಿನೇ ಇವತ್ತು ಕಳಪೆ ಬೋರ್ಡ್ ತಗೊಂಡಿದ್ದಾಳೆ. ಕಳಪೆ ಬೋರ್ಡ್ ಚೆನ್ನಾಗಿ ಕೊಟ್ಟಿದ್ದಾರೆ, ಆಯಿತಾ? ಅದರಲ್ಲೂ ಗತ್ತು ಗುರು, ಆ ಕಾಕ್ರೋಚು ಕೂತ್ಕೊಂಡಿದೆಯಲ್ಲ, ನಾಯಿ ಕಾಯ್ಕೊಂಡು ಕೂರುತ್ತಲ್ಲ ಹಂಗೆ ಬಾಗ್ಲಲ್ಲಿ. ಹಾಂ, ಬಿಗ್ ಬಾಸ್ ಮನೆಯ ಬಂದಿಖಾನೆ ಬಾಗ್ಲಲ್ಲಿ ಕೂತ್ಕೊಂಡಿದೆಯಲ್ಲ ನಾಯಿ ಥರ ಯೋಚನೆ ಮಾಡಿಕೊಂಡು ಅಕ್ಕವ್ರ ಜೊತೆ ಮಾತಾಡಿಕೊಂಡು. ನೆಕ್ಸ್ಟ್ ವಾರನೇ ಆ್ಯಕ್ಚುಲಿ ನಾನು ಅದೇ ಪದೇ ಪದೇ ಹೇಳೋದು, ನಿನ್ನೂ ಸೇರಿಸಿ ಕೊಡಬೇಕಿತ್ತು. ನೀವಿಬ್ಬರು ಕಳಪೆನೆ, ನೀವೇನು ಉತ್ತಮರಲ್ಲ. ಏನು ಸ್ಟ್ಯಾಂಡ್ ತಗೋಬೇಕು, ಸ್ಟ್ಯಾಂಡ್ ತಗೋಬೇಕು, ಸ್ಟ್ಯಾಂಡ್ ತಗೋಬೇಕು, ಕಿಚ್ಚನ ಚಪ್ಪಾಳೆ ತಗೋಬೇಕು. ತಗೊಂಡ್ರಿ ನೀವು ಕಿಚ್ಚನ ಚಪ್ಪಾಳೆನ. ಕಾಕ್ರೋಚ್, ನಿನಗೆ ಮತ್ತೊಮ್ಮೆ ಮಗದೊಮ್ಮೆ ಕಿವಿ ಮಾತು, ಸ್ಟ್ರಾಂಗ್ ಆಗು. ಹುಚ್ಚ ನಾಯಿ ಥರ ಬಾಯಿ ಇದೆ ಅಂತ ಏನೇನೋ ಬೊಗಳಬೇಡ. ಜನ ಒದ್ದು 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 ಓಟ್ ಮಾಡದೆ ಹೊರಗೆ ಹಾಕ್ತಾರೆ. ಆಂಟಿಗಳ ಸಾವಾಸ ಬಿಡು, ಆಯಿತಾ? ಹಳೆದೆಲ್ಲ ಜಿದ್ದಿಟ್ಕೊಬಿಟ್ಟು ಆ ಮಗು ಮೇಲೆ, ಹೆಣ್ಮಗು ಮೇಲೆ ತೀರ್ಸೋಕೆ ಹೋಗಬೇಡ. ಗಂಡಸಿನ ಆಟ ಆಡು. ಆ ಹುಡುಗಿನ ಲೆಕ್ಕಾಚಾರ ಹಾಕಿದ್ರೆ ನಿನ್ನ ಮಗಳು ಸರಿಸಮ ಇದೆ ಆ ಮಗು, ಒಳ್ಳೆ ಥರದಲ್ಲಿ ಆಟ ಆಡು, ದೊಡ್ಡವನಲ್ವ ನೀನು, ಎಲ್ಲ ಕಳ್ಕೊಳ್ಳೋಕೆ ಹೋಗಬೇಡ, ಅಲ್ಪ ಸ್ವಲ್ಪ ಇಟ್ಕೊಂಡು, ಅದು ಆಲ್ರೆಡಿ ಕಳ್ಕೊಬಿಟ್ಟಿದೀಯ ನೋಡು, ಥಿಂಕ್ ಮಾಡು, ಯೋಚನೆ ಮಾಡು. ಬಿಗ್ ಬಾಸ್, ನಮ್ಮ ಕಾಕ್ರೋಚಿಗೊಂದು ಒಳ್ಳೆ ಇಂಜೆಕ್ಷನ್ ಕೊಟ್ಬಿಡಿ ಕಾಕ್ರೋಚ್, ಅವನು ಒಳಗಿರೋದೆಲ್ಲ ಹೊರಗೆ ಬಂದು ನೀರಾಗಿ ಹರಿದು ಒಳ್ಳೆತನದಲ್ಲಾದರೂ ಆಟ ಆಡಲಿ. ಪಾಪ ಅವ್ರ ಮನೆಯವ್ರು ನಂಬಿಬಿಟ್ಟು ಕಳಿಸಿದ್ದಾರೆ ಇವನ್ನ. ಆಂಟಿಗಳು ಸಾವಸ್ಬಿಡ್ಲಿ, ಒಂದು ಒಳ್ಳೆ ಇಂಜೆಕ್ಷನ್ ಕೊಟ್ಬಿಡಿ. ಅದಕ್ಕೂ ಮುಂಚೆ ಇವನಿಗೆ ಪ್ರೋಟೀನ್ ಪೌಡ್ರ್ ಕೊಟ್ಬಿಡಿ ಬಿಗ್ ಬಾಸ್ ಇವನಿಗೆ. ಇವನು ಯಾಕೋ ವೀಕ್, ಬರೀ ಬಾಡಿಲಿ ಮಾತ್ರ ಅಲ್ಲ ಎಲ್ಲದರಲ್ಲೂ ವೀಕ್ ಇದ್ದಾನೆ. ಮತ್ತು ಇವನ ನಾಲ್ಗೆಗೊಂದು ಹಿಡಿತ ಬೇಕು. ಇವನ ನಾಲ್ಗೆಗೆ ಏನಾದರೂ ಒಂದು ಹೊಲ್ದು ಬಿಡಿ ದಾರ ತಗೊಂಡು, ಆಯಿತಾ? ಆಂಟಿಗಳು ಸೆರಗಿಂದೆ ಬಚ್ಚಿಟ್ಕೊಬಿಟ್ಟು ಆಂಟಿಗಳು ಬುದ್ಧಿಗೆ ತಗೋಬಿಟ್ಟಿದ್ದಾನೆ. ಎನಿವೆ ಫ್ರೆಂಡ್ಸ್, ನೋಡೋಣ ಇವತ್ತಿಂದು ಏನು ವಿಶೇಷ, ಏನು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿಬಿಟ್ಟು. ಸ್ವಲ್ಪ ಪ್ರೋಮೋದಲ್ಲಿ ನಮ್ಮ ಲೇಡಿ ರೌಡಿ ಇದಕ್ಕೋಗಿದ್ದಾರೆ, ಕಳಪೆ ಬೋರ್ಡ್ ತಗೊಂಡು. ಅವರು ಮನೆ ಒಳಗೂ ಕಳಪೆ, ಬಿಗ್ ಬಾಸ್ ಮನೆಯಿಂದ ಹೊರಗೂ ಕಳಪೆ. ಅದಕ್ಕೆ ನಿನ್ನೆ NCR ಆಗಿರೋದು. ಓಕೆ, ಅದು ಸೆಡೆ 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 ಅಂದ್ಕೊಂಡು ಹೋಗಿ ಈ ವಡೆ ದೊಡ್ಡ ಸೆಡೆ ಅಂತ ಪ್ರೂವ್ ಮಾಡ್ಕೊತಾ ಇದ್ದಾನೆ ಎಲ್ಲರ ಮುಂದೆ. Keep it up. Cockroach maintain ಮಾಡು, ಸೊಳ್ಳೆ ಹೊಡೆಯೋನೆ, ಇದನ್ನೇ ಕಂಟಿನ್ಯೂ ಮಾಡು. ಒಳ್ಳೆ ಬೋರ್ಡ್ ತಗೊಂಡು ಹೊರಗೆ ಬರ್ತೀಯ ನೀನು ಸದ್ಯದಲ್ಲೇ. ನಿಮ್ಮಗಳನ್ನ ಎಲ್ಲ ಮೂರು ಜನನೂ welcome ಮಾಡೋಕ್ಕೆ ನಾವೆಲ್ಲ ವೆಯ್ಟಿಂಗಲ್ಲಿದ್ದೀವಿ. ಆದಷ್ಟು ಬೇಗ ಹೊರಗೆ ಬಂದುಬಿಡಿ. ಓಕೆ ಫ್ರೆಂಡ್ಸ್, ಟುಡೇ ನನ್ನ ವಿಡಿಯೋದ ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳು, ನನ್ನ ವಿಡಿಯೋ ಇವತ್ತಿಂದ ನನ್ನ ವಿಡಿಯೋ ನೋಡಿ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ಆಯಿತಾ? Okay, bye, take care. Justice for Soujanya. Love you all.